ನಮಸ್ಕಾರ ಗೆಳೆಯರೇ, stock market kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರೇ, ವಿಡಿಯೋದಲ್ಲಿ ಇವತ್ತಿನ ನಮ್ಮ ಮಾರ್ಕೆಟ್ ಪರ್ಫಾರ್ಮೆನ್ಸ್ನ ಜೊತೆಗೆ ಹಲವಾರು ಇಂಡಿವಿಜುವಲ್ ಸ್ಟಾಕ್ಗಳ ಪರ್ಫಾರ್ಮೆನ್ಸ್ ಅನ್ನು ಓವರ್ವ್ಯೂ ಮಾಡಿ ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಸಾಕಷ್ಟು ಸ್ಟಾಕ್ಗಳಿಗೆ ಸಂಬಂಧಪಟ್ಟಂತೆ ಇವತ್ತು ಡ್ಯೂರಿಂಗ್ the market ಅಪ್ಡೇಟ್ಸ್ಗಳು ಬಂದಿದ್ದಾವೆ. ಆ ಅಪ್ಡೇಟ್ಸ್ಗಳಿಗೆ ಸ್ಟಾಕ್ ಅಲ್ಲಿ ಯಾವ ರೀತಿ ರಿಯಾಕ್ಷನ್ ಬಂದಿದೆ ಅನ್ನೋದನ್ನ ನಾವು ತಿಳ್ಕೊಳ್ಳೋಣ. ಮೊದಲಿಗೆ ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರೋಂಥ ಯಾವುದೇ ಸ್ಟಾಕ್ ಅನ್ನು ಕೂಡ ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬೋದು. ಆಸ್ ಎ ಎಜುಕೇಶನಲ್ ಪರ್ಪಸ್ ನಾನು ಈ ವಿಡಿಯೋನ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಗೆಳೆಯರೆ, ಇವತ್ತಿನ ನಮ್ಮ ಮಾರ್ಕೆಟ್ ಪರ್ಫಾರ್ಮೆನ್ಸ್ ಅನ್ನು ನೋಡೋದಾದ್ರೆ ಸೆನ್ಸೆಕ್ಸ್ ಅಲ್ಲಿ ನೋಡಬಹುದು, 376 ಪಾಯಿಂಟ್ಸ್ ಅಥವಾ 0.52% ಪಾಸಿಟಿವ್ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ. ಓಪನಿಂಗ್ ಕೂಡ ಚೆನ್ನಾಗಿತ್ತು. ಅದರ ನಂತರ ಪರ್ಫಾರ್ಮೆನ್ಸ್ ಆಲ್ಮೋಸ್ಟ್ ಕೊನೆವರೆಗೂ ಕೂಡ ಸೇಮ್ ಪರ್ಫಾರ್ಮೆನ್ಸ್ ಕಂಟಿನ್ಯೂ ಆಯಿತು ಇವತ್ತು ಓವರ್ ಆಲ್ ನಮ್ಮ ಮಾರ್ಕೆಟ್ ಅಲ್ಲಿ. ನಂತರ ನಾವು ನಿಫ್ಟಿ ನೋಡಿದ್ರು ಕೂಡ ಇಲ್ಲೂ ಕೂಡ 129 ಪಾಯಿಂಟ್ಸ್ ಅಥವಾ 0.59% ಪಾಸಿಟಿವ್ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ. ಓಪನಿಂಗ್ ಎಲ್ಲ ಆಯ್ತು, ಅದೇ ರೇಂಜ್ ಅಲ್ಲಿ ಟ್ರೇಡ್ ಆಗಿ ಕೊನೆಯಲ್ಲಿ ಆಲ್ಮೋಸ್ಟ್ ಅದೇ ರೇಂಜ್ ಅಲ್ಲಿ ಕ್ಲೋಸಿಂಗ್ ಅನ್ನು ಕೂಡ ಕೊಟ್ಟಿದೆ. ಸೊ ಓವರ್ ಆಲ್ ಇವತ್ತು ನಮ್ಮ ಮಾರ್ಕೆಟ್ ಅಲ್ಲಿ ನಾರ್ಮಲ್ ಪರ್ಫಾರ್ಮೆನ್ಸ್ ಕಂಡು ಬಂತು. ಸೊ ಯಾವುದೇ ರೀತಿಯ ಎಕ್ಸ್ಟರ್ನಲ್ ಪ್ರೆಷರ್ ಏನಿರಲಿಲ್ಲ, ಹಾಗೆ ಯಾವುದೇ ಬಿಗ್ ನ್ಯೂಸ್ಗಳು ಏನು ಇರಲಿಲ್ಲ. ಹಾಗಾಗಿ ಸೊ ನಾರ್ಮಲ್ ಆಗಿ ಪರ್ಫಾರ್ಮೆನ್ಸ್ ಇವತ್ತು ಕಂಟಿನ್ಯೂ ಆಯ್ತು ಅಂತ ಹೇಳ್ಬೋದು. ನಂತರ ಸೆಕ್ಟೋರಲ್ ಇಂಡೈಸಸ್ ಗಳ ಕಡೆ ಬರೋದಾದ್ರೆ ನಿಫ್ಟಿ ಬ್ಯಾಂಕ್ ಅಲ್ಲಿ ಇವತ್ತು 0.36% ಪಾಸಿಟಿವ್ ಪರ್ಫಾರ್ಮೆನ್ಸ್ ಕಂಡು ಬಂತು. ನಿಫ್ಟಿ ಆಟೋ ಇವತ್ತು ಮೋರ್ ದನ್ 2% ರ್ಯಾಲಿ ಕಂಡು ಬಂದಿದೆ. ಲಾಸ್ಟ್ 3 ಡೇಸ್ ಇಂದ ಕೂಡ ನಿಫ್ಟಿ ಆಟೋ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಕೊಡ್ತಾ ಇದೆ. ಅದನ್ನ ನೀವು ಇಲ್ಲಿ ನೋಡಬಹುದು. ಸೊ ಈಗ ಎಲ್ಲ ಗಮನ ಆಟೋ ಸೆಕ್ಟರ್ ಕಡೆ ಬರ್ತಿದೆ ಅಂತ ಹೇಳ್ಬೋದು. ಹಾಗೆ ಫೈನಾನ್ಷಿಯಲ್ ಸರ್ವಿಸಸ್ ಕೂಡ ಚೆನ್ನಾಗಿ ಪರ್ಫಾರ್ಮ್ ಮಾಡ್ತು. FMCG ಕೂಡ ಚೆನ್ನಾಗಿ ಪರ್ಫಾರ್ಮ್ ಮಾಡ್ತು ಇವತ್ತು. IT ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಕೊಡ್ತು. ನಿನ್ನೆ ಸ್ವಲ್ಪ ಅಂಡರ್ ಪರ್ಫಾರ್ಮೆನ್ಸ್ ಅನ್ನು ಮಾಡಿತ್ತು, ಇವತ್ತು ಸೊ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಕೊಡ್ತು. ಹಾಗೆ ಫಾರ್ಮಾ ಕೂಡ ಇವತ್ತು ಚೆನ್ನಾಗಿ ಪರ್ಫಾರ್ಮ್ ಮಾಡ್ತು. ನಿನ್ನೆ ಇಲ್ಲೂ ಕೂಡ ಸ್ವಲ್ಪ ಪ್ರೆಷರ್ ಕಂಡು ಬಂದಿತ್ತು. ಇವತ್ತು PSU bank ಗಳು ಸ್ವಲ್ಪ ಅಂಡರ್ ಪರ್ಫಾರ್ಮ್ ಮಾಡುದು. ನಿನ್ನೆ ಮೊನ್ನೆ ಎಲ್ಲ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಮಾಡಿದ್ದು. ಇವತ್ತು ಸ್ವಲ್ಪ ಪ್ರಾಫಿಟ್ ಬುಕಿಂಗ್ ಕೂಡ ಇಲ್ಲಿ ಕಂಡು ಬಂದಿದೆ. ಪ್ರೈವೇಟ್ ಬ್ಯಾಂಕ್ಸ್ ಕೂಡ ಚೆನ್ನಾಗಿ ಪರ್ಫಾರ್ಮ್ ಮಾಡಿದ್ವು ಇವತ್ತು. ರಿಯಾಲ್ಟಿ ಚೆನ್ನಾಗಿ ಪರ್ಫಾರ್ಮ್ ಮಾಡ್ತು. ಹೆಲ್ತ್ ಕೇರ್ ಕೂಡ ಚೆನ್ನಾಗಿ ಪರ್ಫಾರ್ಮ್ ಮಾಡಿದೆ. ಕನ್ಸ್ಯೂಮರ್ ಡ್ಯೂರಬಲ್ಸ್ ಕೂಡ ಚೆನ್ನಾಗಿ ಪರ್ಫಾರ್ಮ್ ಮಾಡ್ತು. ಇವತ್ತು ಆಯಿಲ್ ಅಂಡ್ ಗ್ಯಾಸ್ ಅಲ್ಲಿ ಸ್ವಲ್ಪ ಅಂಡರ್ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ. ಸೊ ಅಗೇನ್ ಸೇಮ್ ರೀಸನ್, ಚೆನ್ನಾಗಿ ಪರ್ಫಾರ್ಮ್ ಮಾಡಿದ್ವು. ಹಾಗಾಗಿ ವೀಕ್ಲಿ ಗೇನ್ ಅನ್ನ ತಗೊಂಡು ಫ್ರೈಡೆ ಎಕ್ಸಿಟ್ ಆಗಿರ್ತಾರೆ ಶಾರ್ಟ್ ಟರ್ಮರ್ಸ್. ಸೊ ಓವರ್ ಆಲ್ ಬೇರೆಲ್ಲ ಸೆಕ್ಟರ್ ನಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಕಂಡು ಬಂತು. PSU bank and Nifty oil and gas ಮಾತ್ರ ಸ್ವಲ್ಪ ಅಂಡರ್ ಪರ್ಫಾರ್ಮ್ ಮಾಡಿದ್ವು ಇವತ್ತು. ಸೊ ಉಳಿದಂತೆ ಬೇರೆ ಕಡೆ ಎಲ್ಲ ಚೆನ್ನಾಗಿ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ. ಅದನ್ನ ನೀವು ಇಲ್ಲಿ ನೋಡಬಹುದು. So most of the indices ಎಲ್ಲಾನು ಕೂಡ ಗ್ರೀನ್ ಅಲ್ಲೇ ಕ್ಲೋಸಿಂಗ್ ಅನ್ನ ಕೊಟ್ಟಿದ್ದಾವೆ. ನೆಕ್ಸ್ಟ್ ಪ್ರೈಮರಿ ಮಾರ್ಕೆಟ್ ಕಡೆ ಬರೋದಾದ್ರೆ ಇವತ್ತು ಎಂಟೆರೋ ಹೆಲ್ತ್ ಕೇರ್ ಲಿಸ್ಟಿಂಗ್ ಇತ್ತು. ಮ್ಯೂಟೆಡ್ ಲಿಸ್ಟಿಂಗ್ ಅಂತ ಹೇಳ್ಬೋದು. ನೋಡಬಹುದು, 2.33% ಡಿಸ್ಕೌಂಟ್ ಗೆ ಲಿಸ್ಟ್ ಆಗಿದೆ. ಅಂದ್ರೆ ಇಶ್ಯೂ ಪ್ರೈಸ್ ಗಿಂತ ಕಡಿಮೆಗೆ ಲಿಸ್ಟ್ ಆಯ್ತು ಅಂತ ಒಳ್ಳೆ ಲಾಭವನ್ನ ಮೊದಲನೇ ದಿನ ಈ IPO ಕೊಡ್ಲಿಲ್ಲ ಇನ್ವೆಸ್ಟರ್ಸ್ಗೆ. ನೆಕ್ಸ್ಟ್ ಆಕ್ಸಿಸ್ ಬ್ಯಾಂಕ್ ಕಡೆ ಬರೋದಾದ್ರೆ ನಿನ್ನೆ ಈಗಾಗಲೇ ಆಕ್ಸಿಸ್ ಬ್ಯಾಂಕ್ ಗೆ ಸಂಬಂಧಪಟ್ಟಂತ ಒಂದು ನ್ಯೂಸ್ ಅನ್ನ ಕವರ್ ಮಾಡಿ ತಿಳಿಸ್ಕೊಟ್ಟಿದ್ದೀನಿ. ಸೊ ಇವತ್ತು ಕಂಪನಿ ಕಡೆಯಿಂದ ಕೂಡ ಒಂದು ಸ್ಟೇಟ್ಮೆಂಟ್ ಬಂತು, ನೋಡಬಹುದು. Axis Bank says no material impact of unjust gain allegations in Max Life. ಅಂದ್ರೆ ಕಂಪನಿಯ ಬಿಸ್ನೆಸ್ ಆಗ್ಬೋದು ಅಥವಾ ಕಂಪನಿಯ ಪ್ರಾಫಿಟ್ ಮೇಲೆ ಆಗ್ಬೋದು, ಇದರಿಂದ ಯಾವುದೇ ರೀತಿಯ ಇಂಪ್ಯಾಕ್ಟ್ ಆಗಲ್ಲ ಅಂತ ಹೇಳಿದೆ ಬ್ಯಾಂಕ್. ಸೊ ನಿನ್ನೆ ಅರೌಂಡ್ 2% ಡೌನ್ ಆಗಿತ್ತು. ಇವತ್ತು 0.39% ಡೌನ್ ಆಗಿದೆ. ಪಾಸಿಟಿವ್ ಪರ್ಫಾರ್ಮೆನ್ಸ್ ಏನ್ ಕಂಡು ಬರಲಿಲ್ಲ, ಸ್ಟಿಲ್ ನೆಗೆಟಿವ್ ರಿಯಾಕ್ಷನ್ ಕಂಟಿನ್ಯೂ ಆಗಿದೆ. ನೆಕ್ಸ್ಟ್ ಮ್ಯಾಕ್ಸ್ ಫೈನಾನ್ಷಿಯಲ್ ಸರ್ವಿಸಸ್, ಇದು ಕೂಡ ಆ ನ್ಯೂಸ್ಗೆ ಸಂಬಂಧಪಟ್ಟಂತೆ ಲಿಂಕ್ ಆಗಿರುವಂತಹ ಸ್ಟಾಕ್. ಇಲ್ಲಂತೂ 2% ರ್ಯಾಲಿ ಕಂಡು ಬಂದಿದೆ ಇವತ್ತು.
ನೋಡಬಹುದು. ನಂತರ HDFC bank ಇವತ್ತು 0.21% ಪಾಸಿಟಿವ್ ಅಲ್ಲಿ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. HDFC bank Morgan Stanley ಅವರು ಓವರ್ ವೇಟೇಜ್ ಅನ್ನು ಕೊಟ್ಟು 2100 ಚಿಲ್ಲರೆ ಟಾರ್ಗೆಟ್ ಅನ್ನು ಕೊಟ್ಟಿದ್ದಾರೆ. 1400ರಲ್ಲಿ ಟ್ರೇಡ್ ಆಗ್ತಿದೆ, ಅವರು 2100 ಟಾರ್ಗೆಟ್ ಅನ್ನು ಕೊಟ್ಟಿದ್ದಾರೆ. ಅಂದ್ರೆ ರೇಟಿಂಗ್ ಅಪ್ಗ್ರೇಡ್ ಮಾಡಿದ್ದಾರೆ. ಆದ್ರೆ ಸ್ಟಾಕ್ ಅಲ್ಲಿ ನಂತರ ರಿಯಾಕ್ಷನ್ ಬಂದಿಲ್ಲ. ಇದು ಬರೋದು ಇಲ್ಲ. ಯೂಶುವಲಿ ಸಣ್ಣ ಪುಟ್ಟ ನ್ಯೂಸ್ ಗಳಿಗೆ ರಿಯಾಕ್ಟ್ ಮಾಡುವಂತಹ ಸ್ಟಾಕ್ ಗಳೆಲ್ಲ ಇವುಗಳು. ಹಾಗೆ ಇವರು ರೇಟಿಂಗ್ ಕೊಟ್ಟರು ಅಂತ ನಾವು ಎಂಟರ್ ಆಗೋದಿಲ್ಲ. ಬಟ್ HDFC bank ಒಳ್ಳೆ ಬ್ಯಾಂಕ್, ಅದರಲ್ಲಿ ಡೌಟ್ ಇಲ್ಲ. ಆದ್ರೆ ಲಾಸ್ಟ್ 5 ಇಯರ್ಸ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಸ್ವಲ್ಪ ಅಂಡರ್ ಪರ್ಫಾರ್ಮೆನ್ಸ್ ಖಂಡಿತ ಇದೆ. ಅದರಲ್ಲಿ 4 ಇಯರ್ಸ್ ಆಲ್ಮೋಸ್ಟ್ ಫ್ಲಾಟ್ ಆಗಿ ಟ್ರೇಡ್ ಆಗಿದೆ. ಸೊ ಅಂತ ಪಾಸಿಟಿವ್ ಪರ್ಫಾರ್ಮೆನ್ಸ್ ಬಂದೇ ಇಲ್ಲ. ಹಾಗಾಗಿ ಸ್ವಲ್ಪ ಇಂಪ್ಯಾಕ್ಟ್ ಆಗಿದೆ. ನೋಡೋಣ ಯಾವಾಗ ಕಮ್ ಬ್ಯಾಕ್ ಮಾಡುತ್ತೆ ಅಂತ. ಬಟ್ ಇವತ್ತೆಲ್ಲ ನಾಳೆ ಕಮ್ ಬ್ಯಾಕ್ ಮಾಡುತ್ತೆ ಅನ್ನುವಂತ ನಂಬಿಕೆ ನನಗಂತೂ ಇದೆ. ಬಟ್ ನೋಡೋಣ, ಅದಕ್ಕೆ ಎಷ್ಟು ಸಮಯ ತಗೊಳುತ್ತೋ ಗೊತ್ತಿಲ್ಲ. ನೆಕ್ಸ್ಟ್ ವೇದಾಂತ. ವೇದಾಂತ ಬಗ್ಗೆ ಸಾಕಷ್ಟು ಜನ ಪ್ರಶ್ನೆ ಮಾಡ್ತಾ ಇರ್ತೀರಿ ಕಮೆಂಟ್ ಸೆಕ್ಷನ್ ಅಲ್ಲಿ. ನಾನು ಸಾಕಷ್ಟು ಸಲ ಹೇಳಿದ್ದೀನಿ, ವೇದಾಂತ ಲಾಂಗ್ ಟರ್ಮ್ಗೆ ಇನ್ವೆಸ್ಟ್ ಮಾಡಲಿಕ್ಕೆ ಯೋಗ್ಯವಾಗಿರುವಂತಹ ಸ್ಟಾಕ್ ಅಂತ ನಾನು ಕನ್ಸಿಡರ್ ಮಾಡೋದಿಲ್ಲ ಅಂತ. ಅದಕ್ಕೆ ಕಾರಣ ಕೂಡ ನಾನು ಕೊಟ್ಟಿದ್ದೀನಿ. ಇನ್ ಕೇಸ್ ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ನೋಡ್ಬೋದು, ಈ ರೀತಿ ಪರ್ಫಾರ್ಮೆನ್ಸ್ ಇರುತ್ತೆ. ಇಲ್ಲಿ ನಾವು ಲಾಂಗ್ ಟರ್ಮ್ ಇನ್ವೆಸ್ಟ್ ಮಾಡಿ ಬಿಟ್ರೆ ಒಳ್ಳೆ ರಿಟರ್ನ್ಸ್ ಅಂತೂ ಜನರೇಟ್ ಆಗುವಂತ ಚಾನ್ಸಸ್ ತೀರಾ ಕಡಿಮೆ ಅಂತಾನೆ ಹೇಳ್ಬೋದು. ತುಂಬಾ ಜನ ಇದನ್ನ ನೋಡಿ ಇನ್ವೆಸ್ಟ್ ಮಾಡ್ತಾರೆ, ಡಿವಿಡೆಂಡ್ ಈಲ್ಡ್ 23.5% ಇದೆ ಅಂತ. ಡಿವಿಡೆಂಡ್ ಈಲ್ಡ್ ನೋಡಿ ಇನ್ವೆಸ್ಟ್ ಮಾಡಿದ್ರೆ ಅಟ್ಲೀಸ್ಟ್ ಸ್ಟಾಕ್ 5 ಇಯರ್ಸ್ ಅಲ್ಲಿ ಡಬಲ್ ಮಾಡಿ ಅದ್ರ ನಂತರ ಒಂದಷ್ಟು ಡಿವಿಡೆಂಡ್ ಕೂಡ ಕೊಟ್ರೆ ಓಕೆ ಅನ್ಬೋದು. 5 ಇಯರ್ಸ್ ಅಲ್ಲಿ ನೋಡ್ಬೋದು, ಅಂತ ಗ್ರೇಟ್ ಪರ್ಫಾರ್ಮೆನ್ಸ್ ಏನಿಲ್ಲ. ಮಧ್ಯದಲ್ಲಿ ನೆಗೆಟಿವ್ ಕೂಡ ಆಗಿತ್ತು. ಈಗ ಅಟ್ಲೀಸ್ಟ್ 56% ಕಾಣ್ತಾ ಇದೆ. 56% not bad returns, ಒಳ್ಳೇದೇ ಅಂತ ಅಂದ್ಕೊಳ್ಬಹುದು. ಅದೇ ಬರೀ ಇಷ್ಟಕ್ಕೋಸ್ಕರ ನಾವು ಮಾರ್ಕೆಟ್ ಅಲ್ಲಿ ಇನ್ವೆಸ್ಟ್ ಮಾಡೋದಿಲ್ಲ. ತುಂಬಾ ಜನ ಹೇಳ್ಬೋದು ಒಳ್ಳೆ ಡಿವಿಡೆಂಡ್ ಕೂಡ ಪೇ ಮಾಡಿದೆ ಲಾಸ್ಟ್ 5 ಇಯರ್ಸ್, ಅದನ್ನು ಲೆಕ್ಕ ತಗೊಂಡ್ರೆ ಜಾಸ್ತಿನೇ ಆಗ್ಬೋದು ಅಂತ. ಆಗ್ಬೋದು, ಬಟ್ ಕಂಪನಿ ಮ್ಯಾನೇಜ್ಮೆಂಟ್ ಮೇಲೆ ಅಷ್ಟು ಒಳ್ಳೆ ಅಭಿಪ್ರಾಯ ಖಂಡಿತ ಇಲ್ಲ ಈ ಕಂಪನಿಯಲ್ಲಿ. ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಈ ಸ್ಟಾಕ್ ಇಂದ ದೂರ ಇರಬೇಕು ಅನ್ಸುತ್ತೆ ಚಾರ್ಟ್ ನೋಡಿದ್ರೆ. ಸೊ ನಿಮ್ಮ ಇಷ್ಟ, ನೀವು ಇನ್ ಕೇಸ್ ಇದಕ್ಕೆ ಹೋಗ್ಬೇಕು ಅಂತಂದ್ರೆ ಆರಾಮಾಗಿ ಹೋಗ್ಬೋದು. ನಾನಂತೂ ಈ ಸ್ಟಾಕ್ ಅನ್ನ ಇಗ್ನೋರ್ ಮಾಡ್ತೀನಿ because of various reasons. Next Happy Forgings ಇವತ್ತು 0.40% ಪಾಸಿಟಿವ್ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ. ಕಂಪನಿಗೆ ಸಂಬಂಧಪಟ್ಟಂತೆ ಒಂದು ನ್ಯೂಸ್ ಬಂದಿದೆ. ಆ ನ್ಯೂಸ್ ನೋಡಬಹುದು. ಸುಮಾರು 400 ಕೋಟಿ ಆರ್ಡರ್ ಕಂಪನಿಗೆ ಸಿಕ್ಕಿದೆ ಹ್ಯಾಪಿ ಫೋರ್ಜಿಂಗ್ಸ್ ಗೆ ಸಂಬಂಧಪಟ್ಟಂತೆ. 9100 ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಕಂಪನಿ, ಇತ್ತೀಚೆಗೆ ಲಿಸ್ಟ್ ಆಗಿರುವಂತಹ ಕಂಪನಿ. ತುಂಬಾ ದಿನದ ಹಿಸ್ಟ್ರಿ ಸಿಗೋದಿಲ್ಲ ನಿಮಗೆ. ನೋಡಬಹುದು, ಡಿಸೆಂಬರ್ 2023ರಲ್ಲಿ ಲಿಸ್ಟ್ ಆಗಿರುವಂತಹ ಕಂಪನಿ. ಇಲ್ಲಿವರೆಗೂ ಅಂತ ಪಾಸಿಟಿವ್ ರಿಟರ್ನ್ಸ್ ಏನ್ ಬಂದಿಲ್ಲ. ಬಟ್ ಇವತ್ತು ಬಂದಿರುವಂತಹ ನ್ಯೂಸ್ ಅಂತೂ ಖಂಡಿತ ಒಳ್ಳೆ ನ್ಯೂಸ್. ಇವೆಲ್ಲನೂ ಕೂಡ ಲಾಂಗ್ ಟರ್ಮ್ ಅಲ್ಲಿ ಇಂಪ್ಯಾಕ್ಟ್ ಮಾಡುವಂತವು, ಶಾರ್ಟ್ ಟರ್ಮ್ ಅಲ್ಲಿ ಅಲ್ಲ. ನೆಕ್ಸ್ಟ್ JSW steel ಇವತ್ತು 0.76% ಪಾಸಿಟಿವ್ ಅಲ್ಲಿ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ಈ ಕಂಪನಿಗೆ ಸಂಬಂಧಪಟ್ಟಂತೆ ಒಂದು ಒಳ್ಳೆ ನ್ಯೂಸ್ ಬಂದಿದೆ ನೋಡಬಹುದು. JSW to invest ₹65,000 crore for integrated steel complex in Odisha. 65,000 ಕೋಟಿ ಇನ್ವೆಸ್ಟ್ಮೆಂಟ್ ಅನ್ನ ಮಾಡ್ತಾ ಇದೆ. ಆ ಕಾರಣಕ್ಕಾಗಿ ಸುದ್ದಿಯಲ್ಲಿತ್ತು ಈ ಕಂಪನಿ. ಇವತ್ತು ಓಕೆ, ನಾರ್ಮಲ್ ಪರ್ಫಾರ್ಮೆನ್ಸ್ ಸ್ಟಾಕ್ ಅಲ್ಲಿ ಕಂಡು ಬಂದಿದೆ. ನೆಕ್ಸ್ಟ್ ಒಬೆರಾಯ್ ರಿಯಾಲ್ಟಿ ಇವತ್ತು ನೋಡಬಹುದು, ಸ್ಟಾಕ್ ಅಲ್ಲಿ 0.82% ಪಾಸಿಟಿವ್ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ. ಕಂಪನಿಗೆ ಸಂಬಂಧಪಟ್ಟಂತ ನ್ಯೂಸ್ ನೋಡಬಹುದು. Oberoi Realty enters into agreement with Marriott International to develop two Marriott properties in Mumbai. So Marriott International ಜೊತೆ ಕಂಪನಿ ಅಗ್ರಿಮೆಂಟ್ ಮಾಡ್ಕೊಂಡಿದೆ ಎರಡು ಪ್ರಾಪರ್ಟೀಸ್ ಅನ್ನ ಡೆವಲಪ್ ಮಾಡ್ಲಿಕ್ಕೆ. ಆ ಕಾರಣಕ್ಕಾಗಿ ಒಬೆರಾಯ್ ರಿಯಾಲ್ಟಿ ಕೂಡ ಸುದ್ದಿಯಲ್ಲಿತ್ತು. ಈ ನ್ಯೂಸ್ ಬಂದ ಮೇಲೆ ಸ್ಟಾಕ್ ಅಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಕೂಡ ಕಂಡು ಬಂದಿದೆ. ರಿಯಾಲ್ಟಿ ಸೆಕ್ಟರ್ ಅಲ್ಲಿ ಕೆಲಸ ಮಾಡುವಂತಹ ಕಂಪನಿ, ಇಂಟ್ರೆಸ್ಟ್ ಇರೋರು ಸ್ಟಡಿ ಮಾಡಬಹುದು. ರಿಸ್ಕಿ ಸ್ಟಾಕ್ ಗಳು ರಿಯಾಲ್ಟಿ ಸೆಕ್ಟರ್ ಅಲ್ಲಿ, ಬಟ್ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಕೊಡ್ತಿದ್ದಾವೆ ಇತ್ತೀಚೆಗೆ. 48,000 ಕೋಟಿ ಮಾರ್ಕೆಟ್ ಕ್ಯಾಪ್ ಇದೆ. ಒನ್ ಇಯರ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ 53% ಪಾಸಿಟಿವ್ ಇದೆ.
5 ಇಯರ್ಸ್ ಅಲ್ಲೂ ಕೂಡ ನೋಡಬಹುದು, 162% ಇದೆ. ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ನೋಡಬಹುದು, ಈ ರೀತಿ ಇದೆ. ಸೊ ಇಂಟ್ರೆಸ್ಟ್ ಇರೋರು ಸ್ಟಡಿ ಮಾಡಬಹುದು. ನಾನು ಯೂಶುವಲಿ ಒಂದು ಮೂರು ಸ್ಟಾಕ್ ಗಳನ್ನ ಹೇಳ್ತಾ ಇರ್ತೀನಿ ರಿಯಾಲ್ಟಿ ಸೆಕ್ಟರ್ ಅಲ್ಲಿ. ಅದರಲ್ಲಿ ಒಬೆರಾಯ್ ರಿಯಾಲ್ಟಿ ಕೂಡ ಒಂದು. ಸೊ ಇಂಟ್ರೆಸ್ಟ್ ಇರೋರು ಸ್ಟಡಿ ಮಾಡಬಹುದು ಇದನ್ನು. ನೆಕ್ಸ್ಟ್ ಸೂರ್ಯ ರೋಶ್ನಿ. ಇವತ್ತು 2% ಡೌನ್ ಅಲ್ಲಿ ಸ್ಟಾಕ್ ಪರ್ಫಾರ್ಮೆನ್ಸ್ ಅನ್ನು ಕೊಟ್ಟಿದೆ. ಕೊನೆಯಲ್ಲಿ ಡೌನ್ ಫಾಲ್ ಕಂಡು ಬಂದಿದೆ. ಕಂಪನಿಗೆ ಸಂಬಂಧಪಟ್ಟಂತೆ ಒಂದು ಒಳ್ಳೆ ನ್ಯೂಸ್ ಬಂದಿತ್ತು. ಅರೌಂಡ್ 52 ಕ್ರೋರ್ಸ್ ಆರ್ಡರ್ ಕಂಪನಿಗೆ ಸಿಕ್ಕಿದೆ. ಆ ನ್ಯೂಸ್ ಬಂದಿದೆ, ಆದರೆ ಸ್ಟಾಕಲ್ಲಿ ಅಂತ ರಿಯಾಕ್ಷನ್ ಕಂಡು ಬಂದಿಲ್ಲ ನ್ಯೂಸ್ಗೆ ಸಂಬಂಧಪಟ್ಟಂತೆ. 6800 ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಕಂಪನಿ. ಈಗ ಒನ್ ಇಯರ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ 81% ಇದೆ. 5 ಇಯರ್ಸ್ ಅಲ್ಲಿ ಪರ್ಫಾರ್ಮೆನ್ಸ್ 456, ಚೆನ್ನಾಗಿ ಪರ್ಫಾರ್ಮ್ ಮಾಡಿದೆ. ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಈ ರೀತಿ ಇದೆ. ಇಂಟ್ರೆಸ್ಟ್ ಇರೋರು ಸ್ಟಡಿ ಮಾಡಬಹುದು ಸೂರ್ಯ ರೋಶ್ನಿ ಕೂಡ. ಬಟ್ ರಿಸ್ಕ್ ಕೂಡ ಜಾಸ್ತಿ ಇರುತ್ತೆ. ಸಣ್ಣ ಕಂಪನಿ ಜೊತೆಗೆ ವಾಲಟಿಲಿಟಿ ಕೂಡ ನೋಡಬಹುದು. ಅದನ್ನೆಲ್ಲ ಅರ್ಥ ಮಾಡ್ಕೊಂಡು ಮುಂದುವರಿಬೇಕಾಗುತ್ತೆ. Next marine electricals. ಇವತ್ತು ಸ್ಟಾಕ್ ಕೊನೆಯಲ್ಲಿ 5% ಅಪ್ಪರ್ ಸರ್ಕ್ಯೂಟ್ ಅಲ್ಲಿ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ಇದಕ್ಕೆ ಕಾರಣ ಕಂಪನಿಗೆ ಸಿಕ್ಕಿರುವಂತಹ ಒಂದು ಆರ್ಡರ್. ಸುಮಾರು 104 ಕೋಟಿ ಮೊತ್ತದ ಆರ್ಡರ್ ಕಂಪನಿಗೆ ಸಿಕ್ಕಿದೆ. ಹಾಗಾಗಿ ನಂತರ ಸ್ಟಾಕ್ ಅಲ್ಲಿ ಈ ರೀತಿ ಅಪ್ಪರ್ ಸರ್ಕ್ಯೂಟ್ ಕೂಡ ಕಂಡು ಬಂದಿದೆ. ಇಂಟ್ರೆಸ್ಟ್ ಇರೋರು ಇದನ್ನು ಕೂಡ ಸ್ಟಡಿ ಮಾಡಬಹುದು. ಇದು ಕೂಡ ಒಂದು ಸಣ್ಣ ಕಂಪನಿ, 1300 ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಕಂಪನಿ. ಒನ್ ಇಯರ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಚೆನ್ನಾಗಿ ಪರ್ಫಾರ್ಮ್ ಮಾಡಿದೆ, 167%. 5 ಇಯರ್ಸ್ ಅಲ್ಲಿ 158%. 5 ಇಯರ್ಸ್ ಇನ್ನೂ ಆಗಿಲ್ಲ. 2020ಯಲ್ಲಿ ಲಿಸ್ಟ್ ಆಗಿರುವಂತಹ ಕಂಪನಿ. ಡಿಸೆಂಬರ್ 2020, 3 ವರ್ಷ ಆಗಿದೆ ಅಷ್ಟೇ. ನಾಲ್ಕನೇ ವರ್ಷದಲ್ಲಿ ನಡೀತಾ ಇದೆ. ಇಲ್ಲಿವರೆಗೂ 158% ರಿಟರ್ನ್ಸ್ ಕೊಟ್ಟಿದೆ. ನೆಕ್ಸ್ಟ್ ಸ್ಟಾಕ್ ಸೋಮ್ ಡಿಸ್ಟಿಲರೀಸ್. ಇದರ ಜೊತೆ ಯುನೈಟೆಡ್ ಬ್ರೆವರೀಸ್, ಯುನೈಟೆಡ್ ಸ್ಪಿರಿಟ್ಸ್, ಈ ಮೂರು ಸ್ಟಾಕ್ಗಳು ಕೂಡ ಸುದ್ದಿಯಲ್ಲಿದ್ವು. ಕಾರಣ ನಮ್ಮ ಕರ್ನಾಟಕ ಬಜೆಟ್ ವಿಚಾರಕ್ಕಾಗಿ. ಸಿಎಂ ಸಿದ್ದರಾಮಯ್ಯ ಅವರು ತಮ್ಮ ಬಜೆಟ್ ಅಲ್ಲಿ ಈ ಲಿಕ್ಕರ್ ಸಂಬಂಧಪಟ್ಟಂತೆ ಒಂದು ಅಪ್ಡೇಟ್ ಅನ್ನು ಕೊಟ್ಟಿದ್ರು. ಅದೇನಂದ್ರೆ, ಇಂಡಿಯನ್ ಮೇಡ್ ಲಿಕ್ಕರ್ ಅಂಡ್ ಬೀರ್ಗೆ ಇರುವಂತ ಟ್ಯಾಕ್ಸ್ ಸ್ಲಾಬ್ ಅನ್ನ ರಿವೈಸ್ ಮಾಡ್ತೀವಿ ಅಂತ. ಆದ್ರೆ ಇನ್ನೂ ಮಾಡಿಲ್ಲ, ಮಾಡ್ತೀವಿ ಅಂತ. ಆ ಕಾರಣಕ್ಕಾಗಿ ಈ ಮೂರು ಸ್ಟಾಕ್ಗಳು ಫೋಕಸ್ ಅಲ್ಲಿ ಇದ್ವು. ಯುನೈಟೆಡ್ ಸ್ಪಿರಿಟ್ಸ್ ಅಲ್ಲಿ 1.5% ಡೌನ್ ಫಾಲ್ ಕಂಡು ಬಂದಿದೆ. ಹಾಗೆ ಯುನೈಟೆಡ್ ಬ್ರೇವರೀಸ್ ಅಲ್ಲೂ ಕೂಡ 1.5% ಡೌನ್ ಇದೆ. ಹಾಗೆ ಸೋಮ್ ಡಿಸ್ಟಿಲರೀಸ್ ಪಾಸಿಟಿವ್ ಪರ್ಫಾರ್ಮೆನ್ಸ್ ಅನ್ನ ಕೊಟ್ಟಿದೆ. ತುಂಬಾ ಜನ ಲಿಕ್ಕರ್ ಸ್ಟಾಕ್ ಗಳ ಬಗ್ಗೆ ಕಮೆಂಟ್ ಸೆಕ್ಷನ್ ಅಲ್ಲಿ ಕೇಳ್ತಾ ಇದ್ರಿ. ತುಂಬಾ ಜನರಿಗೆ ಒಂದು ಅಭಿಪ್ರಾಯ ಇರುತ್ತೆ, ಲಿಕ್ಕರ್ ಸ್ಟಾಕ್ ಗಳು ಯೂಶಲಿ ಚೆನ್ನಾಗಿ ಪರ್ಫಾರ್ಮ್ ಮಾಡಬಹುದು, ಒಳ್ಳೆ ರಿಟರ್ನ್ಸ್ ಬರ್ಬೋದು ಅಂತ. ಯಾಕೆಂತಂದ್ರೆ ಇವುಗಳ ಸೇಲ್ಗೆ ಯಾವುದೇ ರೀತಿ ಅಡೆತಡೆ ಇರೋದಿಲ್ಲ, ಗೊತ್ತಿದೆ ನಿಮ್ಗೆಲ್ಲರೂ. ಅದು ಒಂದು ಅಭಿಪ್ರಾಯ ಆಗಿರುತ್ತೆ. ಆದ್ರೆ ಲಿಕ್ಕರ್ ಶೇರ್ಗಳಲ್ಲಿ ಅಂತ ಗ್ರೇಟ್ ರಿಟರ್ನ್ಸ್ ಇಲ್ಲಿವರೆಗೂ ಜನರೇಟ್ ಆಗಿಲ್ಲ. ಇನ್ ಕೇಸ್ ನೀವು ಸೋಮ್ ಡಿಸ್ಟಿಲರೀಸ್ ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಆಲ್ ಟೈಮ್ ಅಲ್ಲಿ ನೋಡಬಹುದು, 117% 2014ರಿಂದ ಇಲ್ಲಿವರೆಗೂ ಕೂಡ. ಇನ್ ಕೇಸ್ ನೀವು 5 ಇಯರ್ಸ್ ಪರ್ಫಾರ್ಮೆನ್ಸ್ ಅನ್ನು ನೋಡಿ ಚೆನ್ನಾಗಿ ಕಾಣುತ್ತೆ, 278%. ಬಟ್ ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಅಂತ ಗ್ರೇಟ್ ರಿಟರ್ನ್ಸ್ ಇಲ್ಲ. ಹಾಗೆ ಯುನೈಟೆಡ್ ಬ್ರೇವರೀಸ್ ನಾವು ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ನೋಡಬಹುದು ಯಾವ ರೀತಿ ಪರ್ಫಾರ್ಮ್ ಮಾಡಿದೆ ಅಂತ. ಸೊ ವಾಲಟೈಲ್ ಇರುತ್ತೆ, ಬಟ್ ಮೇಲೆ ಇದೆ. ಸೊ ಅದನ್ನ ಖಂಡಿತ ನಾವು ಅಬ್ಸರ್ವ್ ಮಾಡಬಹುದು. ಇನ್ ಕೇಸ್ ನೀವು 5 ಇಯರ್ಸ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಇಲ್ಲಿ ಬರೀ 26% ಜನರೇಟ್ ಆಗಿದೆ. ನೆಕ್ಸ್ಟ್ ಸೇಮ್ ಯುನೈಟೆಡ್ ಸ್ಪಿರಿಟ್ಸ್ ಕೂಡ ನೋಡಬಹುದು, ವಾಲಟೈಲ್ ಇರುತ್ತೆ. ಯಾಕಂದ್ರೆ ಪ್ರತಿ ಬಜೆಟ್ ಅಲ್ಲೂ ಈ ಸ್ಟಾಕ್ ಗಳು ಫೋಕಸ್ ಅಲ್ಲಿ ಇರ್ತವೆ. ಯಾಕೆಂತಂದ್ರೆ ಟ್ಯಾಕ್ಸ್ ಜಾಸ್ತಿ ಮಾಡೋದಕ್ಕೆ. ಹಾಗೆ ವಾಲಟೈಲ್ ಪರ್ಫಾರ್ಮೆನ್ಸ್ ನೀವು ಇಲ್ಲಿ ನೋಡಬಹುದು. ಬಟ್ ರಿಟರ್ನ್ಸ್ ಇದೆ, ಅದರಲ್ಲಿ ಡೌಟ್ ಇಲ್ಲ. ಬಟ್ ಹೈಲಿ ವಾಲಟೈಲ್ ಪರ್ಫಾರ್ಮೆನ್ಸ್ ಇರುತ್ತೆ. ಯಾಕಂದ್ರೆ ಬಜೆಟ್ ನ ಕಾರಣಕ್ಕೆ ಒಂದಲ್ಲ ಒಂದ್ಸಲ ಡೌನ್ ಫಾಲ್ ಇರುತ್ತೆ. ಹಾಗಾಗಿ ಇನ್ ಕೇಸ್ 5 ಇಯರ್ಸ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಇಲ್ಲಿ 111% ಇದೆ. Not bad returns, ಒಳ್ಳೆ ರಿಟರ್ನ್ಸ್ ಅಂತಾನೆ ಹೇಳ್ಬೋದು. ಬಟ್ ನಾವೇನು ಯೋಚನೆ ಮಾಡ್ತೀವಿ ಲಿಕ್ಕರ್ ಸ್ಟಾಕ್ಸ್ ಚೆನ್ನಾಗಿ ಪರ್ಫಾರ್ಮ್ ಮಾಡ್ಬೋದು ಅಂತ, ಆ ರೀತಿ ರಿಟರ್ನ್ಸ್ ಖಂಡಿತ ಸಿಗೋದಿಲ್ಲ, ಸಿಕ್ಕಿಲ್ಲ ಇಲ್ಲಿವರೆಗೂ. ಸಿಗೋದಿಲ್ಲ ಅನ್ನೋದಕ್ಕಿಂತ ಇಲ್ಲಿವರೆಗೂ ಆ ತರ ಎಕ್ಸ್ಪೆಕ್ಟೇಷನ್ ಇಟ್ಕೊಂಡು ಇನ್ವೆಸ್ಟ್ಮೆಂಟ್ ಮಾಡೋದಾದ್ರೆ ಖಂಡಿತ ಅವಾಯ್ಡ್ ಮಾಡಿ. ಇಲ್ಲ ನಾರ್ಮಲ್ ಈ ರೀತಿ ರಿಟರ್ನ್ಸ್ ಬೇಕು ಅಂದ್ರೆ ಇನ್ವೆಸ್ಟ್ ಮಾಡಬಹುದು ಇಂಟ್ರೆಸ್ಟ್ ಇರೋರು. ಸೊ ನಾನಂತೂ ಯಾವುದೇ ಲಿಕ್ಕರ್ ಸ್ಟಾಕ್ ಅನ್ನು ನನ್ನ ಪೋರ್ಟ್ಫೋಲಿಯೋದಲ್ಲಿ ಆಡ್ ಮಾಡಿಲ್ಲ, ಇಲ್ಲಿವರೆಗೂ ಕೂಡ ಅವಾಯ್ಡ್ ಮಾಡಿದ್ದೀನಿ. ನೆಕ್ಸ್ಟ್ ತೇಜಸ್ ನೆಟ್ವರ್ಕ್ಸ್. ಇವತ್ತು 1% ಪಾಸಿಟಿವ್ ಪರ್ಫಾರ್ಮೆನ್ಸ್ ತೇಜಸ್ ನೆಟ್ವರ್ಕ್ಸ್ ಅಲ್ಲಿ ಕಂಡು ಬಂದಿದೆ. ಕಂಪನಿಗೆ ಸಂಬಂಧಪಟ್ಟಂತೆ ನಿನ್ನೆ ಒಂದು ಅಪ್ಡೇಟ್ ಬಂದಿತ್ತು. ಕಂಪನಿಗೆ PLI scheme ಮೂಲಕ 278 ಮಿಲಿಯನ್ ರುಪೀಸ್ ಇನ್ಸೆಂಟಿವ್ ಆಗಿ ಸಿಕ್ಕಿದೆ ಅಂತ. ಹಾಗೆ ಅದಕ್ಕಾಗಿ ಏನ್ ಪಾಸಿಟಿವ್ ಪರ್ಫಾರ್ಮೆನ್ಸ್ ಇರೋದಿಲ್ಲ, ನಾರ್ಮಲ್ ಪರ್ಫಾರ್ಮೆನ್ಸ್ ಸ್ಟಾಕ್ ಅಲ್ಲಿ ಕಂಡು ಬಂದಿದೆ. ನೆಕ್ಸ್ಟ್ ದಿಲೀಪ್ ಬಿಲ್ಡ್ಕಾನ್. ಇವತ್ತು 0.5% ಪಾಸಿಟಿವ್ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ. ಕಂಪನಿಗೆ ಸಂಬಂಧಪಟ್ಟಂತೆ ಒಂದು ನ್ಯೂಸ್ ಬಂದಿದೆ, ನೋಡಬಹುದು. 412 ಕೋಟಿ ಆರ್ಡರ್ ಕಂಪನಿಗೆ ಸಿಕ್ಕಿದೆ. ಆ ಕಾರಣಕ್ಕಾಗಿ ಸುದ್ದಿಯಲ್ಲಿತ್ತು. ಮಾರ್ನಿಂಗ್ ತುಂಬಾ ಒಳ್ಳೆ ರೆಸ್ಪಾನ್ಸ್ ಇತ್ತು, ಅದರ ನಂತರ ಪ್ರಾಫಿಟ್ ಬುಕಿಂಗ್ ಕಂಡು ಬಂತು. ಓವರ್ ಆಲ್ 0.5% ಪಾಸಿಟಿವ್ ಅಲ್ಲಿ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ನೆಕ್ಸ್ಟ್ ಸ್ಟಾಕ್ ಬರೋದಾದ್ರೆ ಇವತ್ತು ಪೂನಾವಾಲಾ ಫಿನ್ಕಾರ್ಪ್ ಅಲ್ಲಿ ಅರೌಂಡ್ 7% ಡೌನ್ ಫಾಲ್ ಕಂಡು ಬಂದಿದೆ. ಇದಕ್ಕೆ ಯಾವುದೇ ಸ್ಪೆಸಿಫಿಕ್ ನ್ಯೂಸ್ ಇಲ್ಲ ಅಥವಾ ಕಾರಣ ಇಲ್ಲ, ನಾರ್ಮಲ್ ಆಗಿ ಪ್ರಾಫಿಟ್ ಬುಕಿಂಗ್ ಕಂಡಿರ್ಬೋದು ಈ ಸ್ಟಾಕ್ ಅಲ್ಲಿ. ಇವತ್ತು ಅರೌಂಡ್ 7% ಡೌನ್ ಆಗಿದೆ ಸ್ಟಾಕ್. ನೆಕ್ಸ್ಟ್ ಪಾಲಿಕ್ಯಾಬ್ ಇಂಡಿಯಾ. ನಿನ್ನೆ ಪಾಲಿಕ್ಯಾಬ್ ಅಲ್ಲಿ ತುಂಬಾ ಒಳ್ಳೆ ರ್ಯಾಲಿ ಕಂಡು ಬಂದಿತ್ತು. ತುಂಬಾ ಜನ ಪ್ರಶ್ನೆ ಮಾಡಿದ್ರಿ ಯಾಕೆ ಯಾಕೆ ಅಂತ. ಬಟ್ ಇದಕ್ಕೂ ಕೂಡ ಯಾವುದೇ ರೀತಿಯ ಸ್ಪೆಸಿಫಿಕ್ ಕಾರಣ ಏನಿರಲಿಲ್ಲ. ನಾರ್ಮಲ್ ಆಗಿ ಬಲ್ಕ್ ಬೈಯಿಂಗ್ ಅನ್ನ ಮಾಡಿರ್ತಾರೆ ಯಾರೋ, ಸೊ ಹಾಗಾಗಿ ಪಾಸಿಟಿವ್ ಪರ್ಫಾರ್ಮೆನ್ಸ್ ಕಂಡು ಬಂದಿರುತ್ತೆ. ಇವತ್ತು ಕೂಡ 2% ಪಾಸಿಟಿವ್ ಪರ್ಫಾರ್ಮೆನ್ಸ್ ಸ್ಟಾಕ್ ಅಲ್ಲಿ ಕಂಡು ಬಂದಿದೆ. ಸೇಮ್ ನಿನ್ನೆನೂ ಕೂಡ ಮಧ್ಯಾಹ್ನದ ನಂತರನೇ ಒಳ್ಳೆ ರ್ಯಾಲಿ ಕಂಡು ಬಂದಿತ್ತು, ನೋಡಬಹುದು. ಇವತ್ತು ಕೂಡ ಮಧ್ಯಾಹ್ನನೇ ಬೈ ಮಾಡಿದೆ ಯಾರೋ ಬಲ್ಕ್ ಕ್ವಾಂಟಿಟೀಸ್. ಹಾಗಾಗಿ ಆಲ್ಮೋಸ್ಟ್ ಫ್ಲಾಟ್ ಆಗಿದ್ದದ್ದು ಅಥವಾ ನೆಗೆಟಿವ್ ಆಗಿದ್ದದ್ದು ಪಾಸಿಟಿವ್ ಗೆ ಮೂವ್ ಆಗಿದೆ ಸ್ಟಾಕ್. ಸೊ ನಿನ್ನೆ ಕೂಡ ಇದೇ ರೀತಿಯ ಪರ್ಫಾರ್ಮೆನ್ಸ್ ಕಂಡು ಬಂದಿತ್ತು. ಮೇ ಬಿ ಯಾರೋ ಬಿಗ್ ಪ್ಲೇಯರ್ಸ್ ಎಂಟರ್ ಆಗಿರಬಹುದು ನಿನ್ನೆ ಹಾಗೂ ಇವತ್ತು. ನೆಕ್ಸ್ಟ್ ರೈಲ್ವೆ ಸ್ಟಾಕ್ ಗಳ ಕಡೆ ಬರೋದಾದ್ರೆ ಇವತ್ತು ಸ್ವಲ್ಪ ರೆಡ್ ಅಲ್ಲಿ ಪರ್ಫಾರ್ಮೆನ್ಸ್ ಅನ್ನ ರೈಲ್ವೆ ಸ್ಟಾಕ್ ಗಳು ಕೊಟ್ಟಿದ್ದಾವೆ, ನೋಡಬಹುದು. ಇರ್ಕಾನ್ ಇಂಟರ್ನ್ಯಾಷನಲ್ 2.5% ಡೌನ್ ಆಗಿದೆ, IRCTC 1% down, IRFC 2% down, RVNL 3% down ಆಗಿದೆ, ರೈಲ್ಟೆಲ್ 2% ಡೌನ್ ಆಗಿದೆ, ರೈಟ್ಸ್ 2.5% ಡೌನ್, ಟೆಕ್ಸ್ಮಾಕೋ ಆಲ್ಮೋಸ್ಟ್ 3%. ಸೊ ತೀತಾಗರ್ ಮಾತ್ರ ಸ್ವಲ್ಪ ಪಾಸಿಟಿವ್ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ಹಾಗೆ ಕಾನ್ಕಾರ್ 2% ಪಾಸಿಟಿವ್ ಇದೆ, BEML positive ಇದೆ. ಇನ್ನುಳಿದಂತೆ ಎಲ್ಲ ರೈಲ್ವೆ ಸ್ಟಾಕ್ ಗಳು ಕೂಡ ನೆಗೆಟಿವ್ ರಿಯಾಕ್ಟ್ ಮಾಡಿದಾವೆ. ಸೊ ಇದು ನಾರ್ಮಲ್ ಆಗಿ ಬರ್ತಾ ಇರುತ್ತೆ ಆಗಾಗ, ಅದನ್ನು ನಾವು ಬೇರ್ ಮಾಡಲೇಬೇಕು. ವೀಕ್ಲಿ ಗೇನ್ಸ್ ಅನ್ನ ತಗೊಂಡು ಶಾರ್ಟ್ ಟರ್ಮ್ ಎಕ್ಸಿಟ್ ಆಗಿರ್ತಾರೆ. ಅದಕ್ಕೆಲ್ಲ ಏನ್ ಸ್ಪೆಸಿಫಿಕ್ ರೀಸನ್ ಇರಬೇಕು ಅಂತ ಏನಿಲ್ಲ, ನಾರ್ಮಲ್ ಆಗಿ ಪ್ರಾಫಿಟ್ ಬುಕಿಂಗ್ ಇರುತ್ತೆ. ಸೊ ಹಾಗಾಗಿ ಸ್ವಲ್ಪ ಅಂಡರ್ ಪರ್ಫಾರ್ಮ್ ಮಾಡಿದಾವೆ. ಸರಿ ಗೆಳೆಯರೆ, ಈ ಎಲ್ಲ ಅಪ್ಡೇಟ್ಸ್ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.